ಹೇಳ್ರ, ಇಂಡಿಯಾದಲ್ಲಿ ಜಾಸ್ತಿ ಮಳೆ ಯಾವ ಜಾಗದಲ್ಲಿ ಆಗುತ್ತೆ?
ಸರ್, ನೆಲದ ಮೇಲೆ.
ಪಾನಿಪತ್ ಎಂಬ ಯುದ್ಧ ಯಾವಾಗ ಶುರುವಾಗಿ ಯಾವಾಗ ಮುಗೀತು?
ಸರ್, ಪಾನಿಪತ್ ಎಂಬ ಯುದ್ಧ ಪೇಜ್ ನಂಬರ್ 23 ಇಂದ ಸ್ಟಾರ್ಟ್ ಆಗಿ ಪೇಜ್ ನಂಬರ್ 28 ಮುಗೀತು.
ಥೂ ನನ್ ಮಕ್ಳ, ಹೋಗ್ಲಿ. 1869ರಲ್ಲಿ ಏನಾಗಿತ್ತು?
ನಂಗೇನ್ ಗೊತ್ತು ಸರ್, ಅವಾಗ ಏನಾಗಿತ್ತ, ನಾನು ಹುಟ್ಟೇ ಇರ್ಲಿಲ್ಲ.
ಲೇ, 1869ರಲ್ಲಿ ಗಾಂಧೀಜಿ ಹುಟ್ಟಿದ್ರು ಕಣ್ರೋ. ಸರಿ, 1873ರಲ್ಲಿ ಏನಾಗಿತ್ತು?
ಗಾಂಧೀಜಿಗೆ 4 ವರ್ಷ ಆಗಿತ್ತು.
ಓಕೆ. ಝೀರೋದ್ ಇನ್ವೆನ್ಷನ್ ಯಾರು ಮಾಡಿದ್ ಹೇಳ್ರೋ?
ತಾಲ್ ನಂಗೊತ್ತು, ತಾಲ್ ಆಲಿಯಾ ಭಟ್ಟು. ಸರ್, ನನಗೊತ್ತು ಸರ್. ಸರ್, ಆಲಿಯಾ ಭಟ್ಟು ಸರ್.
ಅಯ್ಯ, ಏನೋ ಪರವಾಗಿಲ್ಲ, ಕರೆಕ್ಟ್ ಆಗಿ ಹೇಳ್ಬಿಟ್ಟೆ.
ತಾಲ್ ನಾನು ಅದೇ ತಾಲ್ ಎಲ್ಲಿದ್ದು.
ಅಯ್ಯ, ನೀನೇನೋ ಬತ್ತ ಬತ್ತ ಬೇವರ್ಸಿ ಆಯ್ತಿದ್ಯಲ್ಲೇ, ಹಿಂದಿ ಮೂವಿಗಳು ನೋಡಕ್ ಕಮ್ಮಿ ಮಾಡ.
ಅಶ್ವಿನಿ ಮೇಡಮ್. ಅದು ಬಿಟ್ಬಿಟ್ಟು ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ ಹೋಗಿ, ನಾವೇನ್ ಬೇಡ ಅಂತ ಇಟ್ಕೊಂಡಿದ್ದೀವಿ ನಿಮ್ನ. ಈಗ ಇಂಗ್ಲೀಷಲ್ಲಿ ಮಾತಾಡ್ತೀನಿ. A for apple, B for basketball.
Gilli.
ಏನ್ರಿ? I am talking with me so from so. ನೀವು ಒಂದ್ಸಲ ನಂಗೆ ಪ್ರಪೋಸ್ ಮಾಡಿದ್ರಿ ಇದೇ ವೇದಿಕೆಯಲ್ಲಿ, ಇದೇ ಜಾಗದಲ್ಲಿ. ಈಗ ನಾನು ನಿಮಗೆ ಪ್ರಪೋಸ್ ಮಾಡ್ತೀನಿ. I hate you ಅಂದ್ರೆ ಜನರೇ ಕಳಿಸ್ತಾರೆ, ಇಲ್ಲ ನಾವೇ ಕಳಿಸ್ತೀವಿ. ತಗ್ಗದು ಗುದ್ದುದ್ರ ಹಂಗೆ.
ಸೈಡ್ಗೆ ಹೋಗು, ಸೈಡ್ಗೆ ಹೋಗ್ತಾ ಇಲ್ಲ ಅವ್ನು ಅವಾಗ್ಲಿಂದ. ಈ ಸೈಡ್ಗೆ ಹೋಗು.
ಸೈಡ್ ಹೋಗಕ್ಕೆ ಅವ್ನು ಸೈಕಲ್ ಎಲ್ಲ ಹೋಯ್ತಾನೆ, ಗಾಡಿನಲ್ಲಿ ಹೋಯ್ತಾ ಇರೋದು. ನಾವೇ ಇಂಡಿಕೇಟ್ ಹಾಕೋದು, ಲೆಫ್ಟಿಂದ ಹೋಗು. ಹೆವಿ ವೆಹಿಕಲ್ ರೈಟ್ ಸೈಡ್ ಎಲ್ಲ ಹೋಗೋದು.
ನಿನಗೆ ಅಷ್ಟು ಗೊತ್ತಾಗಲ್ವಾ? ನಿನ್ ಕಣ್ಣಿಲ್ವಾ? ನಾನು ಸ್ಟೇರಿಂಗ್ ಇಟ್ಕೊಂಡಿದ್ದೀನಿ, ಬ್ರೇಕ್ ಎಕ್ಸಲೇಟರ್ ಎಲ್ಲ ಇಟ್ಕೊಂಡಿದ್ದೀನಿ. ನೀನಾದ್ರೂ ಹಾಕು. ನಾನೇನ್ ಫ್ರೀಯಾಗಿ ಕೂತಿದ್ದೀನ ಇಲ್ಲಿ?
ನೀನ್ ಗಾಡಿ ಓಡಿಸ್ಬಿಟ್ಟು ನಾನು ಇಂಡಿಕೇಟ್ ಹಾಕ್ಬೇಕಾ?
ಹಾಕು.
ಹೋಗು.
ಪೆಟ್ರೋಲ್ ಬಂಕ್ ಎಲ್ಲಿದೆ ಇಲ್ಲಿ?
ಏನಕ್ಕೆ ಪೆಟ್ರೋಲ್ ಬಂಕು?
ಪೆಟ್ರೋಲ್ ಹಾಕ್ಸೋದ್ ಬೇಡವಾ? ಹಂಗೆ ಓಡಿಸ್ತೀಯಾ?
ಎಲೆಕ್ಟ್ರಿಕ್ ವೆಹಿಕಲ್ ಇದು, ಪೆಟ್ರೋಲ್ ಹಾಕಿಸ್ಬಿಟ್ಟು ಏನ್ ಮಾಡ್ಬೇಕು ಅನ್ಕೊಂಡಿದ್ದೆ? ಗಾಡಿನ ಸುಟ್ಬಿಡು, ಪೆಟ್ರೋಲ್ ಹಾಕ್ಬಿಟ್ಟು.
ಆಯ್ತಾಯ್ತು, ಸಾರಿ ಸಾರಿ ಸಾರಿ.
ಸೈಡ್ ಹೋಗಿ, ಸೈಡ್ ಹೋಗಿ. ನನ್ನ ಹುಡುಗಿ ಗಾಡಿ ಓಡಿಸ್ತಾಳೆ, ಸೈಡ್ ಹೋಗು, ಸೈಡ್ ಹೋಗಿ. ಏಯ್ ಕುಡ್ದು ಬೇವರ್ಸಿ, ಸೈಡ್ ಹೋಗು, ಸತ್ತೋಯ್ತೀಯ.
ಯಾಕೆ ಅಷ್ಟು ಕೆಟ್ಟದಾಗಿ ಬೈತಾ ಇದೀಯಾ? ನನ್ನ ಜೊತೆಲಿ ಇರ್ಬೇಕಾದ್ರೆ ಆ ಥರ ಎಲ್ಲ ಮಾತಾಡ್ಬೇಡ ಅಂತ ಹೇಳಿದೀನಿ ತಾನೇ ನಾನು.
ನೀನ್ ಓಡಿಸೋ ಸ್ಪೀಡ್ಗೆ ಯಾವನಾರು ನಿಗ್ರಿಸ್ಬಿಟ್ಟು ನಾನೇನ್ ಮಾಡ್ಲಿ?
ಅದಕ್ಕೆ ಅಷ್ಟು ಕೆಟ್ಟದಂಗೆ ಮಾತಾಡ್ತಾರಾ? ಸ್ಮೂತ್ ಆಗಿ ಇರು.
ಸಾರಿ ಸಾರಿ ಸಾರಿ, ಆಯ್ತಾ? ಸಾರಿ ಸಾರಿ, ಹೋಗು.
ನೀನ್ ಸೈಡ್ ಹೋಗು.
ಯಾವ ಲ್ಯಾಂಗ್ವೇಜ್ ಇದು?
ನಾನು ಅಡ್ಡ ಬರ್ತಾನೆ.
ಸಿಗ್ನಲ್ ಸಿಗ್ನಲ್, ರೆಡ್ ಬಿತ್ತು, ರೆಡ್ ಬಿತ್ತು, ನಿಲ್ಸು ಸಿಗ್ನಲ್. ಯಾರು ನಿಮ್ ತಾತ ಕಟ್ತಾನ ಫೈನ್ ಈಗ?
ಅಲ್ಲ, ನನ್ಗೋಸ್ಕರ ನೀನೊಂದು ಫೈನ್ ಕಟ್ಟಕ್ಕಾಗಲ್ವಾ?
ಹೌದು, ನೀನ್ ಕಟ್ಕೊಂಡಿರೋ, ನೀನ್ ಕಟ್ಕೋಬೇಕಲ್ಲ, ಅದಕ್ಕೆ ನಾನು ಫೈನ್ ಕಟ್ತೀನಿ, ನೀನು ಕಟ್ಕೊಂತೀನಿ, ಸತ್ತೋಯ್ತೀನಿ ನಾನು.
ಥೂ, ಇವ್ನು ಯಾವನೋ ಡಿಮ್ಯಾಂಡ್ ಕೊಟ್ಕೊಂಡಿಲ್ಲ. ಸಾಯ್ತಾನೆ, ರಿವರ್ಸ್ ಹಾಕ್ಬೇಕು. ಹಾಕ್ಬಿಡ್ತೀಯಾ?
ಇಳಿ.
ಅಲ್ಲ, ನಿನಗೆ ಮೋಟಿವೇಟ್ ಮಾಡ್ಬೇಕು ಅಂತ ಏನು ಅನ್ಸಲ್ವಾ ನನಗೆ?
ಏನ್ ಮೋಟಿವೇಟು?
ಅಲ್ಲ, ನಾನು ಕಾರ್ ಓಡಿಸ್ತಾ ಇದೀನಿ, ನೀನ್ ಹೋಗು, ನಿನ್ ಕೈಲಿ ಆಗುತ್ತೆ, ಮಾಡು, ರಿವರ್ಸ್ ಹಾಕು ಅಂತ ನನ್ನ ಚೇರ್ ಅಪ್ ಮಾಡ್ಬೇಕು, ಮೋಟಿವೇಟ್ ಮಾಡ್ಬೇಕು ಅಂತ ನಿನ್ಗೇನು ಅನ್ಸಲ್ವಾ?
ತೆಗಿ ನೀನು,
ಅದ್ಯಾಕೆ ಮುದಿ ನಂಗೆ ಇಟ್ಕೊಂಡು ಹೇಳ್ತೀಯಾ? ಒಂಚೂರು ಖುಷಿಯಿಂದ ಹೇಳಕ್ಕಾಗಲ್ವಾ ನಿನ್ಗೆ?
<laughs> ತೆಗಿ. ಏ ಫ್ರಂಟ್ಗೆ ಹೋಗಿ ಫ್ರೇಮ್ ಆಗೋಯ್ತೀವಿ. ರಿವರ್ಸ್ ಹಾಕು, ಆರ್ ಅಂತ ಐತೆ ನೋಡಲ್ಲ, ಆರ್ ಅಂತ.
ನನಗ್ ಗೊತ್ತು, ನನಗ್ ಗೊತ್ತು ಆಯ್ತಾ? ನನ್ ಸುಮ್ಮನೆ ಹೋಗಿದ್ ಮುಂದೆ ನಿನಗೆ ನನ್ ಕಾರ್ ಓಡ್ಸೋದ್ ಗೊತ್ತು ಅಂತ.
ನಾನು ಹೇಳಿದ್ದಾನೆ ನಿನಗೆ, ನೀನೇ ಓಡಿಸು ಅಂತ, ರಿವರ್ಸ್ ಹಾಕು ಅಂತ ಹೇಳಿದ್ದಾನೆ, ನೀನೇ ಹಾಕಿಲ್ಲ. ಇವಾಗ ನೋಡು ಏನಾಯ್ತು ಅಂತ.
ಇಳಿ, ಹುಚ್ಚು ಮಾಡ್ಯಾರ, ಇಳಿ ಕೆಳಗಡೆ, ಇಳಿ ಕೆಳಗಡೆ.
ಕಂದಮ್ಮ, ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಕೆಲಸ ಮಾಡಿ ಮಾಡಿ ಕಾಲೆಲ್ಲ ನೋಯ್ತಿದೆ ಕಂದಮ್ಮ.
ಅಯ್ಯೋ ಹೌದಾ ಬಂಗಾರ? ಬೆಳಗ್ಗೆಯಿಂದ ವಟ ವಟ ಅಂತಿರ್ತಿಯಲ್ಲ, ಬಾಯಿ ನೋವಲ್ವಾ?
ಬಾತ್ ಸಹಿ.
Apatike kena apatia apatike keku apatito apati kut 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 apacaye.
Pakistan ke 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 Pakistan tu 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 ಅವನವನ್ ಪಾಕಿಸ್ತಾನ್ ಕೆ ಕೆ.
ಪಾಪಿಯ ಪು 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 ಕೆ ಪಾಪಿಯ ಪು ಪು ತು ಪಾಪ ಪು ಪು ಪೆ.
ಅಮ್ಮನ ಪಾಕೆಯ ಅಪ್ಪತಿ.
ಅಸಿಸ್ಟೆಂಟ್.
ಮೇಡಮ್.
ಆ ಡೈಲಾಗ್ ಎಲ್ಲ ಕೊಟ್ಟಿದ್ದೀರಾ?
ಮೇಡಮ್, ಎಲ್ಲ ಹೇಳಿದೀನಿ ಮೇಡಮ್.
ಆದ್ರೂ ಬೇಗ ಹೋಗಿ ಹೇಳ್ಬರ್ರಿ ಡೈಲಾಗ್ನ.
ಓಕೆ ಮೇಡಮ್. ಏನಿಲ್ಲ ಸರ್, ಸಿಂಪಲ್ ಡೈಲಾಗು. ಯುದ್ಧ ನಿಲ್ಸಕ್ಕೆ ಯುದ್ಧನೇ ಮಾಡಬೇಕು ಅಂದ್ರೆ ಯುದ್ಧನೇ ಮಾಡೋಣ ಬಾ, ಇಷ್ಟೇ ಸರ್. ಮೇಡಮ್, ಎಲ್ಲ ಹೇಳಿದೀನಿ madam.
Start camera.
Rolling ma'am.
Action.
ಇಂಥವ್ರನ್ನೆಲ್ಲ ಕರ್ಕೊಂಬಂದು ಯಾಕೆ ನಮ್ಮ ತಲೆ ತಿಂತೀರಾ? ಬೇರೆಯವ್ರನ್ನ ಅಡ್ಜಸ್ಟ್ ಮಾಡ್ರಿ, ಶೂಟಿಂಗ್ ಕ್ಯಾನ್ಸಲ್.
ಪೂಜಾ.
ಏನಿದು? ವಾವ್, ಹೊಸ ಸೀರೆ ಹೆಂಗ್ ಬಂತು?
ನಿನ್ನೆ ನಿನ್ ಸೀರೆ ಬೇಕು ಅಂತ ಜಗಳ ಮಾಡ್ದಲ್ಲ, ಅದಕ್ಕೆ ತಗೊಬಂದೆ.
ಇದನ್ ತರಕ್ಕೆ ದುಡ್ಡೆಲ್ಲಿತ್ತು? ಸಾಲ ಏನಾದ್ರು ಮಾಡ್ದಾ?
ನನ್ಗ್ಯಾರೇ ಈ ಊರಲ್ಲಿ ಸಾಲ ಕೊಡ್ತಾರೆ? ನೀನ್ ಸೀರೆ ಬೇಕು ಅಂತ ಜಗಳ ಮಾಡ್ದಲ್ಲ, ಅದಕ್ಕೆ ನಾನು ರಕ್ತ ಕೊಟ್ಬಿಟ್ಟು ತಂದೆ ಕಣೆ.
ರೀ, ನಾನು ಮೊನ್ನೆ ಚಿನ್ನದ ನೆಕ್ಲೆಸ್ ಕೇಳಿದ್ನಲ್ವಾ? ನೀವೊಂದು ಕಿಡ್ನಿ ಕೊಟ್ಟಿದ್ರೆ ಅದನ್ನೂ ತಂದ್ಕೊಡ್ಬೋದಿತ್ತಲ್ವಾ?
ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ.
ಒಂಚೂರು ಹಿಂದೆ ಕುತ್ಕೊಳ್ಳಿ.
ಯಾಕೆ, ಏನಾಯ್ತು?
ನೀವು ಸುಮ್ನೆ ಇದ್ರು ನಿಮ್ ತಮ್ಮ ಆ ಕಡೆ ಈ ಕಡೆ ಡ್ಯಾನ್ಸ್ ಮಾಡ್ತಿದ್ದಾನಲ್ಲ.
ಹೌದಾ? ಅವ್ನು ಬರ್ಗೆಟ್ ಹೋಗ್ಬಿಟ್ಟು ಏನ್ ಮಾಡ್ತೀರಾ? ನಡೀರಿ, ಮುಂದೆ ಹೋಗೋಣ. ನಿಮ್ ಗಾಡಿ ಕಳಿಸ್ಬೇಕಾ ಬೇಡವೋ?
ಬೇಕು.
ನಂಗೆ ಸ್ವಲ್ಪ ಜನ ಕೇಳತ್ತಿದ್ರಿ, ಯಾಕೆ ಊರಿಗೆ ಹೊಂಟಿಲ್ಲ ನೀ, ನಿಮ್ಮ ಮನ್ಯಾಗ ಏನು ಅಂತದು ಹಿಂಗೆ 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 ಅಂತ ಹೇಳಿ. ಅದಕ್ಕೆ ನಾ ರಿಯಲ್ ರೀಸನ್ ಹೇಳ್ಬಿಡ್ತೀನಿ ನಿಮ್ಗೆ ಯಾಕೆ ಹೋಗಂಗಿಲ್ಲ ಅಂತ ಹೇಳಿ. ಮೇನ್ ರೀಸನ್, ನನಗೆ 29 ಮಾಡ್ದಾವು. ನಾ ಈಗ ಮನೆಗೆ ಹೋದ್ರೆ ನನಗೆ ಯಾವ ಮುದುಕ ಸಿಕ್ಕರೂ ಕೊಡ್ತಾರೆ. ಅದಕ್ಕೆ ನಾ ಹೊಂಟಿಲ್ಲ. ಮೇನ್ ರೀಸನ್ ಅದು ಒಂದು. ಮತ್ತು ಇನ್ನೂ ಒಂದು ಟಾಯ್ಲೆಟ್ ರೀಸನ್. ನಮ್ಮ ಮನ್ಯಾಗ ಟಾಯ್ಲೆಟ್ ಇಲ್ಲ, ನಮ್ಮ ಊರಾಗ ಇಲ್ಲ. ಒಂದು ಮೂರು ನಾಲ್ಕು ಮನೆ ಒಳಗೆ ಅದಾರ. ಅವ್ರ ಮನೆಗೆ ಹೋಗಿ ಹೇಳಕ್ಕಾಗಂಗಿಲ್ಲ ನಾನು. ನಮ್ಮ ಮನ್ಯಾಗ ಹೇಳ್ಬೇಕಂತ ಹೇಳಿ ನಾ ಟ್ರೈ ಮಾಡತ್ತೀನಿ. ಆದ್ರೆ ನಮ್ಮ ಮನ್ಯಾಗ ಟಾಯ್ಲೆಟ್ ಕಟ್ಟಾತಿಲ್ಲ. ಅದಕ್ಕೆ ನಾ ಹೊರಗೆ ಹೋಗಿ ಹೇಳ್ಬೇಕು. ಹೊರಗೆ ಹೋಗಿ ಹೇಳುವಾಗ ಆ ಕಡೆ ಈ ಕಡೆ ಜನ ನೋಡ್ತಾರೆ. ನನಗದು ಇಷ್ಟ ಆಗಂಗಿಲ್ಲ. ನನಗೆ ಇಲ್ಲಿ ಕೂತ್ ಆರಾಮಾಗಿ ಒಂದೆರಡು ತಾಸು ಹೇಳುದು ರೂಢಿ ಬಿದ್ದದ. ಆ ರೂಢಿ ನನಗೆ ಅಲ್ಲಿ ಸಿಗಂಗಿಲ್ಲ, ಆ ಸುಖ ನನಗೆ ಅಲ್ಲಿ ಸಿಗಂಗಿಲ್ಲ ಅಂತೇಳಿ ಹೊಂಟಿಲ್ಲ ನಾನು. ನೀವು ಇದಕ್ಕೆ ಏನರ ಅನ್ಕೋರಿ, ನಾ ಏನು ಮಾಡೋಕ್ಕಾಗಂಗಿಲ್ಲ. ಇದು ಇದ್ದಿದ್ದ ಐತಿ. ಮತ್ತು ನಮ್ಮ ರಿಲೇಟಿವ್ಸ್ಗಳು ನನಗೆ ಇಷ್ಟು ಹೊಗಳ್ತಾರ, ಅಲ್ಲಿ ಇಷ್ಟು ಹೊಗಳ್ತಾರೆ. ಇಲ್ಲಿ ಇದ್ದಿದ್ದ ಹೊಗಳ್ದ್ರೆ ನನಗೆ ಸಹಿಸ್ಕೊಳಕ್ ಆಗವಲ್ತು. ಅಲ್ಲಿ ನನಗೆ ಡೈರೆಕ್ಟ್ ಮುಖದ ಮೇಲೆ ಹೊಗಳ್ತಾರ. ನನಗೆ ಅದಕ್ಕೆ ನನಗೆ ಸಹಿಸ್ಕೊಳಕ್ ಆಗಂಗಿಲ್ಲ. ಎಲ್ಲಿ ನಾ ಸತ್ತು ಹೋಗ್ಬಿಡ್ತೀನಿ ಅಂತ ಹೊಂಟಿಲ್ಲ.
ಧರ್ಮಸ್ಥಳ ಸಂಘ ಮೀಟಿಂಗ್.
ಹಲೋ, ಅದಕ್ಕೆ ನೀವು ಮಾತಾಡ್ತಿಲ್ಲ ಅಂತ ಅಣ್ಣ ಬೆಳಗಿಂದ ಏನೂ ತಿಂದಿಲ್ಲ. ಅದಕ್ಕೆ ಬಾಯಾಗು ಯಾರ್ದು ಇಟ್ಕೊಂಡಿಲ್ಲಂತೆ.
ಊಟ ಊಟ ಮಾಡ್ಸಕ್ ಕರಿಯೋ.
ಅಲ್ಲ ಅಲ್ಲ ಅಲ್ಲ, ಊಟ ಊಟ ಮಾಡ್ಸಕ್ಕೆ ಬರ್ಬೇಕಂತೆ. ಬಂದ್ಮೇಲೆ ಏನೇ ಸಿಗ್ತಾನಂತೆ.
10 ಗಂಟೆಗೆ ಬರಕ್ ಹೇಳು.
ಅಲ್ಲ ಅಲ್ಲ, 10 ಗಂಟೆಗೆ ಬಂದು ಊಟ ಮಾಡಿದ್ಮೇಲೆ ತಾಲಿ ಸಿಗ್ತಾನಂತೆ. ಹೇಳೋದೇನ್ ಬೋಸಡಿಕೆ. ಹಾ, ಬೆಳ್ಳನೆ ಇಡ್ತಾನಂತೆ ಅದ್ಕೆ.
ರಿಂಗ್ ತಂದೀನಿ.
ಅಲ್ಲ ಅಲ್ಲ ಅಲ್ಲ, ರಿಂಗ್ ರಿಂಗ್ ತಂದಿದಾನಂತೆ. ಎಂಗೇಜ್ಮೆಂಟ್ ರಿಂಗ್ ರಿಂಗ್ ಹಾಕ ಕರಿತೀಯಾನೆ.
ದೇವಸೇನ.
ಬಾಹುಬಲಿ.
ನಾಲ್ಕು ಬಟ್ಟಂ ಬೈರುಮುಖಂ.
ನಾಲ್ಕು ಬಟ್ಟ ಬೈರು ಬಾಹುಬಲಿ ಐದನೇ ಬಟ್ಟ.
ಕುಂಡೆ ಹಾಕು.
Bro, ಒಂದ್ ಕ್ವಾರ್ಟರ್ ಓಟಿ.
ಸಾರಿ ಸರ್, ಅದೆಲ್ಲ ಸಿಗಲ್ಲ ಇಲ್ಲಿ. ನಂಗೆ ಅದೇ ಬೇಕು. ಏ ಇಲ್ಲ ಮ್ಯಾಮ್, ಅದ್ರಲ್ಲಿ ಎಣ್ಣೆ ಜಾಸ್ತಿ ಐತೆ, ನಂಗೆ ಗೊತ್ತಾಯ್ತೆ, ನಂಗೆ ಅದೇ ಬೇಕು.
ಬ್ರೋ
ಹೇಳಿ ಬ್ರೋ.
ಏನಾಯ್ತು, ಜಗಳ ಆಡ್ತಾ ಇದ್ದೀರಾ?
ಬ್ರೋ, ಅಮೌಂಟ್ ಶಾರ್ಟೇಜ್ ಅಂತ ಇಬ್ರು ಶೇರಿಂಗ್ ಅಲ್ಲಿ ಎಣ್ಣೆ ತಗೊಂಡು ಅವನ್ ಜಾಸ್ತಿ ಹಾಕೊಂಡವನೆ, ಟೈಟ್ ಆಗಿದ್ದೀನಂತ ನನಗ್ ಮಕ್ಕಾರ್ ಮಾಡ್ತಾವ್ನೆ.
ಬ್ರೋ, ಒಂದು ಬಾರಿನ ಕುಡುಕರು ಅಂದ್ರೆ ಒಂದೇ ತಾಯಿ ಮಕ್ಳಿದ್ದಂಗೆ. ನಾವು ನಾವು ಜಗಳ ಆಡೋದ್ ಬೇಡ. ದೊಡ್ಡ ಲಿಟಿಗೇಷನ್ ಇದು, ನಾನ್ ಸರಿ ಮಾಡ್ತೀನಿ, ಬರೀ ಇಲ್ಲಿ. ಬ್ರೋ, ಇದ್ರಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಐತೆ.
ಹಾ ಸರಿ ಬ್ರೋ, ಸರಿ ಬ್ರೋ.
ಬ್ರೋ, ಇದ್ರಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಇದೆ.
ಹ್ಞೂ ಬ್ರೋ, ಹ್ಞೂ ಬ್ರೋ.
ಇದ್ರಲ್ಲಿ ಜಾಸ್ತಿ ಇದೆ.
ಹ್ಞೂ ಬ್ರೋ, ಹ್ಞೂ ಬ್ರೋ.
ನೀವು ನೀವು ಜಗಳ ಆಡ್ಬಾರ್ದು, ಸರಿನಾ?
ಸರಿ ಬ್ರೋ, ಆಯ್ತು.
ಮತ್ತೆ ಇದ್ರಲ್ಲಿ ಜಾಸ್ತಿ ಆಗೋಯ್ತು. ಮತ್ತೆ ಇದ್ರಲ್ಲಿ ಜಾಸ್ತಿ ಆಗೋಯ್ತು.
ಬ್ರೋ, ನಾವೇ ಕುಡ್ಕೊಂತೀವಿ ಬಿಡಿ ಬ್ರೋ.
ಬ್ರೋ, ಇಷ್ಟೊತ್ತು ನಿಮ್ಮಿಬ್ರಿಗೂ ನ್ಯಾಯ ಪಂಚಾಯತ್ಗೆ ಮಾಡಿದ್ದೀನಿ, ನನ್ಗೇನು ಬೇಡವಾ?
你别笑，你别笑。哎，那你给你，你看我的来，你看我的，你看我的。哎呀，来吃点饼了。你看你都说你俩吃行吗？吃个饼还怕媳妇吗？你看我，要咋吃咋吃，我都不怕媳妇。你别，你还媳妇？没有啊。
你别笑，又要给我人，我没啥事情啊，没有。来看你，你这两天咋办你？你说这，哎，这不高兴吗？你咋出咋了呢？呀，怕嫂子他能在的，那你家机会，那今天咱个磕了吧，他这个磕，来，好。你这个我你说，没事，好嘞，走了啊。你别笑。
ಇಡೀ ಕರ್ನಾಟಕದಲ್ಲಿ ಗಂಡಸರಿಗೂ ಒಂದು ಆಸೆ ಇದೆ, ವಾಟಾಳ್ ನಾಗರಾಜ್ ಅವರನ್ನ ಕನ್ನಡಕ ಇಲ್ಲದೆ ಟೋಪಿ ಇಲ್ಲದೆ ನೋಡ್ಬೇಕು, ಹೇಗ್ ಕಾಣ್ತಾರೆ ಅಂತ.
ಓ ಕತಿಯೇ, ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ. ಅವ್ರಿಗೆ ತೋರ್ಸ್ಬೇಕಾದ್ರೆ ನಾನು ಭಾರಿ ಪ್ರಚಾರ ಮಾಡಿ ವಿಧಾನಸೌಧ ಮುಂದೆ ಈ ಕಡೆ ಜೋರಾಗಿದೆ, ತಾವೆಲ್ಲ ಬಂದ್ಬಿಡಿ, ಎಲ್ಲ ಸೇರಿ ನಿಮಗೆ ಟೋಪಿ ತೆಗಿತೀವಿ ಅಂತ ಹೇಳ್ಬೇಕು. ಅಷ್ಟೊತ್ತಿಗಾಗಲೇ ಹುಬ್ಬಳ್ಳಿಯವನೊಬ್ಬ ನಿಮ್ ಕನ್ನಡಕ ತೆಗೀರಿ ಅಂತ ಹೇಳ್ತಾನೆ. ಆವಾಗ ಕನ್ನಡಕ ತೆಗಿಯಕ್ಕೆ ಒಂದ್ ದಿವ್ಸ ಇಟ್ಕೋಬೇಕು. ಆಮೇಲೆ ತೀರಾ ತಿರಿಯಕ್ಕೆ ಹೋಗಿ ನಿಮ್ನ ಹಂಗೆ ಬರಮೈಲಿ ನೋಡ್ಬೇಕು ಹೆಂಗೆ ಅಂತಂದ್ರೆ ನನ್ ಗತಿ ಏನು? ವಾಟಾಳ್ ನಾಗರಾಜ್ ಅಂದ್ರೆ ಬಹಳ ಪ್ರೀತಿ. ನಾವು ಈ ಶ್ರವಣ ಬೆಳಗೊಳದಲ್ಲಿ ಭಗವಂತನ ನೋಡಿದ್ದೇವೆ, ನಿಮ್ಮನ್ನ.